ಸಣ್ಣ ಮಗ ಮಾಡ್ತೀಯಲ್ಲ ಪಾಪ.
ಏನು ಮಾಡ್ಬೇಕು ಇವಾಗ? ಏನು ಮಾಡ್ಬೇಕು?
ಇನ್ನು ಸಣ್ಣ ಹುಡುಗ ನಾನು.
ನನಗೆ ನಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟವ್ರೆ, ಎಷ್ಟೇ ದೊಡ್ಡವನಾದ್ರೂ ಸಣ್ಣವನ್ ಥರ ಇರುವಂತ.
ಅದು ಯಾವ ಸ್ಕೂಲಿಗೆ ಕಳ್ಸಿದ್ರಂತೆ
ಅದಕ್ಕೆ ನಾನು ಸಣ್ಣವನ್ ಥರನೇ ಇದ್ದೀನಿ.
ಯಾವ ಸ್ಕೂಲ್ಗೆ ಹೋಗಿದ್ದು?
ಗೌರ್ಮೆಂಟ್ ಸ್ಕೂಲು ನಿಮ್ಮ ಅಪ್ಪಿನೇ ನಾನು ಗೌರ್ಮೆಂಟ್ ಇದು ಫಾರಿನ್ ಸ್ಕೂಲಿಗೆ ಕಳ್ಸಿದ್ನಾ?
ಆ ಮಾಸ್ಟರ್ ಕೇಳ್ತೀನಿ ನೋಡಿ.
ಅಪ್ಪ ಬೈತಾ ಇದೆಯಾ?
ಇವ್ರಪ್ಪಂಗೆ.
ಅದೇ ಅವ್ರ ಅಪ್ಪ ಬೈತಾ ಇದೆಯಾ?
ನಮ್ಮಪ್ಪ ಏನ್ ಮಾಡ್ತಾನೆ?
ಆದ್ರೆ ಏನಾಯ್ತು?
ಅವ್ನು ನಮ್ಮಪ್ಪನ ಯಾಕೆ ಬೈತೀಯಾ?
ಓದ್ಸಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿನ್ನ ಕಣಮ್ಮ.
ನಮ್ಮಪ್ಪ ನಮ್ಮಪ್ಪ. ನಾನು ಓದ್ಲಿಲ್ಲ ಬಿಡು, ಆ ಬಿಡಿ, ನಾನು ಓದ್ಲಿಲ್ಲ.
ಯಾಕೆ ಓದ್ಲಿಲ್ಲ ನೀನು? ಯಾಕೆ ಓದ್ಲಿಲ್ಲ? ಯಾಕೆ?
ನಮ್ಮ
ಇವಾಗ ಕಳಿಸ್ತೀನಿ ಹೋಗು. ಒಂದನೇ ಕ್ಲಾಸಿಂದ ಸೇರಿಸ್ತೀನಿ, ಓದಿ ಇವಾಗ. ಏ ಹುಚ್ಚಲ್ಲ ಕಣಮ್ಮ, ಸ್ಕೂಲಿಗೆ ಸೇರಿಸ್ತೀನಿ ಹೋಗು. ಮಕ್ಳು ಕಷ್ಟ ಗೊತ್ತಾಗ್ಲಿ ನಿಂಗೆ. ಓದು ಓದು ಅಂತೀರಲ್ಲ.
ಏ
ಅತ್ತೆ ಹುಚ್ಚು ಅಂತವಳೆ ಅತ್ತೆ.
ಏ ಅತ್ತೆ ಇಲ್ಲ, ಇವ್ರಿಬ್ರು ಈಗ ಪಾಗಲ್ ಆಗೈತೆ ಅಂದೆ.
ಈಗ ಒಂದು ಡಿಸೈಡ್ ಮಾಡೋಣ, ನೆಕ್ಸ್ಟ್ ವರ್ಷದಿಂದ ಒಂದನೇ ಕ್ಲಾಸ್ ಸ್ಕೂಲಿಗೆ ಸೇರಿಸ್ತೀನಿ.
ಅದೇ ನಾನು ನಾವಿಬ್ರು ಕೆಲ್ಸಕ್ಕೆ ಹೋಗ್ತಿದ್ವಿ.
ಅಮ್ಮ ಅಮ್ಮ ಹಂಗೇನಲ್ಲಮ್ಮ
ಎಲೆ ಅಲ್ಲಡ, ಅಯ್ಯ ಏನದಲ್ಲ ಜನ ಈಗ ಬಂದದಲ್ಲ ಸಸ್ವಂದ ಮನೆ ಓದೋದು ಅಂತ.
ಶ್ರೇಯಾ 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 ನೀನೇ ಆಹಾ ಶ್ರೇಯಾ 10 ನಿಮಿಷಕ್ಕೂ ಹೋಗತ್ತೆ, ಫೀಸ್ ಕಟ್ಟಿದೀವಿ, ಹೋಗತ್ತೆ ಓದು, ಹೋಗತ್ತೆ ಓದು. ಅತ್ತೆ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಬೇಡಿ, ರೀಲ್ಸ್ ಮಾಡ್ಬೇಡಿ, ಹೋಗಿ ಅತ್ತೆ ಓದು ಅನ್ನೋ.
ಅಮ್ಮ, ಸೇರಿಸ್ತೀನಿ ಓದು.
ಏ ತೆಗ್ಯ ಹುಚ್ಚು.
ನಿಮ್ಮ ಅಪ್ಪ ಓದ್ಸಿಲ್ಲ ಅಂತ ಬೇಜಾರಾಗ್ಬೇಡ, ನಾನು ಓದಿಸ್ತೀನಿ.
ಏ ನೀನು ಓಸೋದು ಬೇಡ, ನಾನು ಓದೋದು ಬೇಡ, ತೆಗಿ.
ಯಾಕೆ ಓದು?
ಈಗ ಓದದ ಈಗ ಯಾರ ಈ ಬಾಗಿನ ಮಾಡ್ಕೊಂಡ?
ಹಾ, ಸಾಯೋವರೆಗೂ ಓದ್ಬೋದು ಕಣಮ್ಮ.
ಏ ತೆಗ್ಯ.
ಅಮ್ಮ ನೋಡು, ಬರೀ ಸೀರಿಯಲ್ ಭಾಗ್ಯ, ಯಾರು ಭಾಗ್ಯವತಿ, ಭಾಗ್ಯವತಿನ ಯಾವಳು?
ಹಾಂ ಬಾಗಿನಿ.
ಭಾಗ್ಯಲಕ್ಷ್ಮಿ.
ಆ ಭಾಗ್ಯಲಕ್ಷ್ಮಿಲಿ ಅವಳು SLC ಮಾಡಿದ್ರೆ ಟಿವಿಲಿ ಬಂದಳೆ. ನೀನು ಈ ವಯಸ್ಸಲ್ಲಿ ಓದ್ಬಿಟ್ರೆ ಗಿನ್ನಿಸ್ ರೆಕಾರ್ಡ್ ಆಗ್ತೀಯ ನೋಡು.
ನಾವು ಎಲ್ಲ ಸ್ಟೇಜ್ ಮೇಲೆ ಬಂದು ಮಾತಾಡ್ಬೋದು, ನಮ್ಮ ಅಮ್ಮ ನಮಗೆ ಪ್ರೌಡ್ ಫೀಲ್ ಆಗ್ತಾ ಇದೆ, ನಮ್ಮ ಅಮ್ಮ ಇವಾಗ ಓದ್ತಾ ಇದ್ದಾರೆ ಅಂತ.
ಹಾ, ಒಂದನೇ ಕ್ಲಾಸಿಗೆ ಸೇರಿಸ್ತೀನಿ. ಇಲ್ಲ LKG UKG ಅಂತ ಸೇರಿಸ್ಲಾ?
ಅವಾಗ ಶ್ರೇಯಾ ಓದು ನಮ್ಮ ಮರ್ತೋಗ್ಬಿಡ್ತಾರೆ ಅವರು.
ಹ್ಞೂ, ನೆನೆಸ್ತಿರ್ತೀನಪ್ಪ.
ಏನ್ ಮಾಡ್ತಿದ್ದೀರಾ ರೆಸಿಪಿ?
ಅವರೆಕಾಳು ಮಂಡಕ್ಕಿ,
ಅವರೆಕಾಳು ಮಂಡಕ್ಕಿ,
ಅವರೆಕಾಳು ಉಸ್ಲಿ, ಮಂಡಕ್ಕಿ ಉಸ್ಲಿ.
ಧಾರವಾಡ ಸೈಡು
ಯಾ
ಅಲ್ಲ, ದಾವಣಗೆರೆನ ಧಾರವಾಡ?
ದಾವಣಗೆರೆ ಕಣಕ ನನಗೆ ಮತ್ತೆ
ಅವಳೂರು ಅವ್ರಿಗೆ ಮರ್ತೋಗ್ಬಿಡುತ್ತಂತೆ. ಇದು second day video. Welcome back to my channel.
ಒಂದ್ ಗಂಟೆ ಬಿಡ್ಕೊಂಡು ಹೇಳಿ.
ನಾನು ನಿಮ್ಮ ರೇಣುಗೌಡ.
ಹಾ, ನಾನು ನಿಮ್ಮ
ಎಲ್ಲರೂ ಹಂಗೆ ಹೇಳೋದು. ಕೇಶವಗೌಡ.
ಕೇಶವಗೌಡ. ನಾನು ನಿಮ್ಮ ಪ್ರೀತಿಯ ಶ್ರೇಯಗೌಡ.
ಅದೇ
ಒಬ್ಬ.
ನಿಮ್ಮನೆಯವ್ರು ನೋಡಿದ್ರೆ ಗೌಡ.
ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಏನೋ ಹಾಕ್ಲಿಲ್ವಲ್ಲೇ?
ಅದೇ
ಏ ಅವರೆಕಾಳು ಹಾಕ್ತೀನಿ ಗುಂಡ.
ಅದಕ್ಕೆ ಏನೂ ಹಾಕಲ್ವಾ?
ಹಾಂ, ಅದೆಲ್ಲ ಏನು ಹಾಕಲ್ಲ.
ಚೆನ್ನಾಗಿತ್ತ ಅವತ್ತು?
ಹಾಕ್ತಿದ್ನಾ?
ಕಡಲೆಬೇಳೆ
ನಾನು ತಿಂದಿಲ್ಲಪ್ಪ ಇವತ್ತು, ನಾನು ತಿನ್ನಲ್ಲ.
ಅಲ್ಲ, ಅವತ್ತು ಏನೋ ಬಜ್ಜಿ ಮಾಡ್ಬಿಟ್ಟು ಅದೇನೋ ಮಾಡಿದ್ಲಂತಲ್ಲ.
ಇವತ್ತು ಮಾಡ್ತೀನಿ ತಡಿಯಕ್ಕ.
ಅವತ್ತು ಬಜ್ಜಿ ಮಾಡಿ ಮಂಡಕ್ಕಿ ಉಸ್ಲಿ ಮಾಡಿದ್ಲು, ನನಗೆ ಚಪಾತಿ ಹಾಕಿದ್ಲು.
ಮಂಡಕ್ಕಿ ಉಸ್ಲಿ ತಿನ್ನಲ್ವಾ ನೀನು? ನಮ್ಮ ಅಪ್ಪನ ಫೇವ್ರೇಟು.
ನಿಮ್ಮ ಅಪ್ಪನ ಫೇವ್ರೇಟ್ ಆದ್ರೆ ನಾನು ತಿನ್ಬೇಕಾ?
ಹ್ಞೂ, ನೀನು ಅಪ್ಪನ ಮಗ ತಾನೆ. ನೆನ್ನೆ ಡೈಲಾಗ್ ಹೊಡೆದ ತಾನೆ ಅವನು.
ಇಲ್ಲಪ್ಪ, ಇಲ್ಲ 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 ಇಲ್ಲ, ನೋ ವೇ, ಚಾನ್ಸ್ ಇಲ್ಲ.
ಶ್ರೇಯಾ ಹೊಡೆದ್ನ ಇಲ್ವಾ ನಿನ್ನೆ?
ಯಾವಾಗ?
ನಾ ಶಿವಣ್ಣ ಮಗಾಗಿ ಇಷ್ಟು ಮಾಡೋದು ಬೇಡವಾ ಅಂತ.
ಎಷ್ಟೊತ್ತಿಗೆ?
ನಾ ಕೆಲವೊಂದು ಮಾಡ್ತೀನಿ, ಎಲ್ಲಾನು ಮಾಡಲ್ಲ.
ಎಷ್ಟೊತ್ತಿಗೆ ಅಂತೆ, ಎಷ್ಟೊತ್ತಿಗೆ ಅಂತ ಇವಳು.
ಹಂಗಂದ್ರೆ ನಾನು ಶಿವಣ್ಣನ ಮಗ ಅಂತ
ಅಲ್ಲ, ರಾತ್ರಿ ಮಲ್ಕೊಂಡಾಗ ಏನಾದ್ರು ಮಾತಾಡಿ.
ಅಲ್ಲ ಅಲ್ಲ ಅಲ್ಲ,
ಅಲ್ಲ, ಶಿವಣ್ಣನ ಮಗ ಆದ್ರೆ ನಾನು ಏನೇನ್ ಮಾಡ್ಬೇಕು ಹೇಳು? ಇಸ್ಪೀಟ್ ಆಡಬೇಕು, ಎಣ್ಣೆ ಹೊಡಿಬೇಕು, ಬೀಡಿ ಸೇದ್ಬೇಕು.
ಕಾರ್ಡ್ಸ್.
ಇವಳು ಏನು ಡಿಶ್
ನೀನ್ ನಿಂತಿದ್ರೆ ಏನೋ ಒಂಥರ ಅನ್ಸುತ್ತೆ. ಎಣ್ಣೆ ಹಾಕ್ತೀಯಾ, ಅರ್ಶಿನ ಪುಡಿ ಹಾಕ್ತೀಯಾ, ಹಾಲು ಕಾಯಿಸ್ಕೊಡು ಅಂದ್ರೆ ಕಾಯಿಸ್ಕೊಂಡು ಕುಡಿತೀಯಾ, ಸಾಕಾ?
ಮುಲ ಮುಲ ಅಂತಿರುತ್ತೆ, ಮುಲ ಮುಲ ಅಂತಿರುತ್ತೆ.
Thank you
ತಿನ್ಬೋದಲ್ಲ ಶ್ರೇಯಾ?
ಅಕ್ಕ. ನೆಕ್ಸ್ಟ್ ಲೆವೆಲ್ಲು. ಉಪ್ಪು 1.5 ಸ್ಪೂನ್ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಲಾ? ಇಲ್ಲೈತೆ ಇಲ್ಲಿ.
ನನ್ನ ಕೈಲಿ ಹಾಕೋದು ಯಾಕೆ ಹೇಳು?
ನಿಜ ಉಪ್ಪು ಹಾಕ್ಬಿಟ್ರೆ ನನ್ನ ಕೈಲಿ ಹಂಗೆ ಮಾಡೋದವಳು.
ಜಾಸ್ತಿ ಆದ್ರೆ ಗುಂಡನೇ ಹಾಕಿದ್ದು.
ಹೆಂಗಿದೆ ಅಕ್ಕ?
ಚೆನ್ನಾಗಿ ಮಾಡಿದ್ಯಾ
Thank you.
Bajji friends? ಬೆಳಗ್ಗೆನೆ ಡಯಟ್ ಫುಡ್ಡು.
ಆಯ್ತಾ? ಇಷ್ಟ ಆಯ್ತಾ? Thank you so much. ಇಷ್ಟೆಲ್ಲ ನಾನು ಎರಡು ಮಾತು ಮುಗಿಸ್ತಿದ್ದೀನಿ. ಇಲ್ಲಿ ಸೀತಾ ಇದೆ.
ಔಟ್ಫಿಟ್ ಹಿಂಗಿದೆ. ಬೇರೆ ಸೀರೆ ಉಟ್ಕೊಂಡು ಚೇಂಜ್ ಮಾಡಿ, ಅದು ದೇವಸ್ಥಾನಕ್ಕೆ ಯಾವ ಸೀರೆ ಉಟ್ಕೊಬಾರ್ದು. ತಮ್ಮನ ಹೆಂಡತಿ ಹಾಕಿ
ತಮ್ಮನ ಹೆಂಡತಿ ಹಾಕಿರೋದು ನನಗೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ?
ನನಗೂ ಅದು ಹಾಕಿದ್ದಾರೆ.
ಹಿಂಗೆ ಕಡೆ ಕಾಣಿಸ್ತಲ್ಲ, ಈ ಕಡೆ ಬಾ.
ಜೀಸಸ್ ಸಾವಿತ್ರಿ ಥರ ರೆಡಿಯಾಗಿದ್ದೀನಿ ಫ್ರೆಂಡ್ಸ್, ಇಗ್ನೋರ್ ಮಾಡಿ. ವೆಡ್ಡಿಂಗ್
ಇಗ್ನೋರ್ ಯಾಕೆ ಮಾಡಬೇಕು? ಸಾವಿತ್ರಿ ಆಗಬಾರ್ದಾ?
ಈ ವಯಸ್ಸಿಗೆ ಸಾವಿತ್ರಿ ಆಗ್ಬಾರ್ದು, ಈ ವಯಸ್ಸಿಗೆ ಸಾವಿತ್ರಿ ಥರ ಹೊಂಟೋಗೈತೆ ನಂದು ಆಲ್ರೆಡಿ.
ಹಾಂ ಹಾಂ, ಇವಳು ಔಟ್ಫಿಟ್ ಇದು.
ಇದು ಗೃಹಪ್ರವೇಶದ ಔಟ್ಫಿಟ್ಟು.
ತಲೆನ ಎತ್ತಿ ಕಟ್ಕೊಂಬಿಟ್ಟವಳೆ, ಬಟ್ ಹಂಗಿರಲಿಲ್ಲ ಹೇರ್ ಸ್ಟೈಲು.
ಶೆಕೆ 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 ಗೈಸ್, ಇವರು ಸರಿ ಇಲ್ಲ, ತುಂಬ ಶೆಕೆ ಇವರು.
ಶೆಕೆ ಆಗ್ತಿದೆಯಾ ಅಂತ ಅದಕ್ಕೆ. ಇವ್ರು ನೋಡಿ ಫೋನ್ ನೋಡ್ಕೊಂಡು ಬ್ಯುಸಿ ಆಗಿದ್ದಾರೆ, ಅಲ್ಲಿ ಕಟ್ಕೊಂಡು. ಇದು ಅವ್ರ ಔಟ್ಫಿಟ್,
ಸೇಮ್ ಸೇಮ್ ಇಬ್ರದ್ದು ಮ್ಯಾಚಿಂಗ್ ಮ್ಯಾಚಿಂಗ್.
ಅವ್ರ ಮೆಹಂದಿ, ಅವ್ರ ಅತ್ತೆ ಹಾಕಿರೋದಂತೆ. ಬ್ರೇಸ್ಲೆಟ್ ಹಾಕಿದ್ದಾರೆ.
ಯಾರು ಕೊಡ್ಸಿರೋದು ನಿಂಗು?
ಅಚ್ಚಿ ಬರ್ಡೇಗೋಸ್ಕರ.
ನಿಮ್ಮ ಬರ್ಡೇ ಕೊಡ್ಸಿರೋದಾ?
ವೀರ ಬಂದಿರುತ್ತೆ ನೋಡಿ ಹೋಗ್ಬಿಟ್ಟು ನಮ್ಮ ಅಜ್ಜಿ ಬರ್ಡೇ ದಿನ ಏನೇ ಕೊಡ್ಸೋಣ ಎಲ್ಲರೂ ಅಂತ ಗೊತ್ತಾಗುತ್ತೆ.
ಹ್ಞೂ. ಹಬ್ಬ ಹೇಗಾಗ್ತಿದೆ? ದೇವಸ್ಥಾನ ಓಪನಿಂಗ್.
ಅಪ್ಪ ಸಪ್ಪ
ಸಿಕ್ಕಾಪಟ್ಟೆ ಬಿಸಿಲು, ಟಯರ್ಡ್ ಆಗ್ತಾ ಇಲ್ಲ.
ಆಗ್ತಿಲ್ಲ. ಕಿವಿ ಫುಲ್ ನೋವುತ್ತಿದೆ, ದೊಡ್ಡ ಹೆಂಗೆ ಸಾಕು ಹಾಕು ಹಾಕು.
ಹಾಂ ಹೌದು, ಊರಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ. ಎಂತ ಹಾಕಿಲ್ಲ, ಬೋರಿಂಗ್ ಅಂದರೆ ಬೋರಿಂಗು. ನೋಡಿ ಫ್ರೆಂಡ್ಸ್, ಅಡಿಕೆ ಕಾಯಿ, ಅಡಿಕೆ ಗೋಟ್ನ ಕೊಟ್ಟರೆ ದುಡ್ಡು ಕೊಡ್ತಾರೆ. ಇಷ್ಟು ಬಟ್ಟೆನ ಕೈಲೇ ಒಗ್ದಿದ್ದಾಳೆ ಅಂತೆಲ್ಲ ಅನ್ಕೊಳಕ್ಕೆ ಹೋಗ್ಬಿಡಿ, ಮಿಷಿನ್ ಒಗ್ದಿದೆ. ಇವ್ರ ಔಟ್ಫಿಟ್ ಇದು
ತಡಿಯಕ್ಕೆ ಒಂದು ನಿಮಿಷ.
ನೋಡಿ ನೋಡಿ, ಹಿಂಗೆ ಹಿಂಗೆ ರೆಡಿ ಆಗ್ತಾಳೆ. ಹಾಂ ನೋಡಿ, ಇದೆಲ್ಲ ನಂಬೇಡಿ, ಹಿಂಗೆ ರೆಡಿ ಆಗ್ತಾಳೆ.
ಹಾಂ, ಇದು ನಾನೇ ಹಾಕೊಂಡಿರೋ ಮೆಹಂದಿ, ಇದು ನನ್ನ ದೊಡ್ಡ ಸೊಸೆ ಹಾಕಿರೋ ಮೆಹಂದಿ, ಇದು ಮಧ್ಯ ಸೆಗಣಿ, ಇದು ಅವ್ರ ಮಮ್ಮಿ ಹಾಕಿರೋದು, ಇದು ನನ್ನ ಚಿಕ್ಕ ಸೊಸೆ ಹಾಕಿರೋದು, ಇದೆಲ್ಲ ನನ್ನ ಚಿಕ್ಕ ಸೊಸೆ ಅವ್ರ ಮಮ್ಮಿ ಹಾಕಿರೋದು.
ಹಾಂ ಹಾಂ, ಸೆಂಟರಲ್ಲಿರೋದು.
ಟೋಟಲಿ ಮಾಡಿದ್ದಾರೆ ಈ ಥರ.
ಈ ಥರ ಜಾತ್ರೆ ಮಾಡಿದ್ದಾರೆ.
ಇಷ್ಟು ಇದು ನಂದು.
ಚಂದ ಇದೆ, ಚಂದ ಇದೆ. ಇವಳು ಬಟ್ಟೆ ವಾಶ್ ಮಾಡೋದು ನೋಡ್ಲಿ ಅಂತ ಕರ್ಸ್ಕೊಂಡವಳು ನಮ್ಮನ್ನ ಅಷ್ಟೆ.
ಹಂಗೆ ಹಂಗೆ ಎಷ್ಟು ಕೆಲಸ ಕೊಡ್ತಾರೆ ಗೊತ್ತಾ ಜನರೇ. ಇವ್ರದ್ದೆಲ್ಲ ಬಟ್ಟೆ ಬಿಚ್ಚಾಕ್ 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 ಹೋಗ್ತಾರೆ. ಇವಾಗ ಹಿಂಗೆ ಹಾಕೋತಾರೆ, ಹಿಂಗೆ ಬಿಚ್ತಾರೆ, ಅದನ್ನ ತೊಳಿಬೇಕು, ಹೆಂಗ್ ಮಾಡ್ತಾರೆ
ಏನೋ ಕೈಲೇ ವಾಶ್ ಮಾಡ್ತೀನಿ ಅನ್ನೋ ಬಿಲ್ಡಪ್, ಮಿಷಿನ್ ವಾಶ್ ಮಾಡುತ್ತೆ.
ನೀವು ನಂಬ್ತೀರಾ ಹಂಗೆ ಹೇಳಿದ್ರೆ?
ಹೌದು, ಖಂಡಿತ ನಂಬ್ತಾರೆ. ಮಿಷಿನ್ ತಗೊಂಬಂದು ತೋರಿಸ್ಲಾ ಈಗ ಎಲ್ಲೈತೆ ಅಂತ.
ಏ ನೋಡಿ ಗಾಯ್ಸ್,
ಇದು ತೆಗಿಯಕ್ಕೆ ಆಯ್ತಾ ಇಲ್ಲ, ತೋರಿಸ್ತಿದ್ದೆ.
ಅದು ಅವ್ರ ಮಮ್ಮಿನೇ ಕರಿಯೋಕೆ ಬಂದಿಲ್ವಲ್ಲಕ್ಕ?
ಎಲ್ಲ ಬಿತ್ಕೊಂಡವ್ರೆ. ಬಂದಿಲ್ವಾ?
ಹ್ಞೂ
ಬಂದರು, ಹೇಳ್ಬಿಟ್ಟೋದ್ರು ಅಂತಂದ್ರು.
ಹೌದಾ? ಇಲ್ಲ, ಅವ್ರ ಸ್ಕೂಟಿಲಿ ಬಂದ್ರಲ್ಲ.
ದೇವಸ್ಥಾನಕ್ಕೆ ಹೋಗ್ತಾ ಇದೀನಿ ನಾನು ಇವಾಗ ದೇವಸ್ಥಾನಕ್ಕೆ. ಸಾಕು, ಅವ್ರನ್ನೇ ತೋರಿಸು.
Hello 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 hello. ಭಕ್ತರಲ್ಲಿ ವಿನಂತಿ, ಇಲ್ಲಿ ಈಗ ಶ್ರೀ ಬೊಮ್ಮೇನಹಳ್ಳಿ ಮತ್ತು ಹೊಸಬಣೆ ಬಡಾವಣೆ ಗ್ರಾಮದ ಶ್ರೀ ವೀರಾಂಜನೇಯ ಸ್ವಾಮಿ ದೇವರ ದರ್ಶನವನ್ನಾಗ್ತದೆ. ಅದಕ್ಕೋಸ್ಕರ ಎಲ್ಲ ಭಕ್ತರು ಕೂಡ ನಿಂತ್ಕೊಳ್ಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ನಮ್ಮ.
ವಾದ್ಯದಲ್ಲಿ ಮೈ ಕಡೆ ಗಮನ ಇರಬೇಕು, ನನ್ನ ಮಂತ್ರ ಕಡೆ ಗಮನ ಇರಬೇಕು ನಿಮಗೆ. ವಾದ್ಯ ನಿಲ್ಸಿದ್ರೆ ನಿಲ್ಲಿಸ್ಬೇಕು, ವಾದ್ಯ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ಬೇಕು ನೀವು.
ನಂದು ನಾನು ನೋಡಿ, ನೀವೇ ಕೆಲಸ ಮಾಡ್ತಿ ಮಾಡ್ತಿ ಹಿಂಗ್ ಹೋಗ್ಸಿದೀರಾ ನೋಡಿ ಅಂತೆ ಇಲ್ಲಿ ನೋಡಿ. ಒಂದ್ ಕೆಲಸ ಹೇಳ್ಬಿಡ್ತದಲ್ಲ ಯಾವ್ದು ಅಂತ.
ಅಲ್ಲ, ಮೂರ್ ಜನಕ್ಕೆ
ಅಲ್ಲಿ ಅವಳಿಗೆ ಹೇಳ್ತಿರೋದು,
ನಿನಗೆ ಹೇಳ್ತಾರೆ.
ಎಲ್ಲ ಮಾಸ್ ಹೋಗೈತೆ ಕೈ.
ಎಲ್ಲ ಕೈಗೆ.
ಟೀ ಬಿಡ ಕಡೆ ಹಿಂಗೆ.
ಹಿಡ್ಕೋ ಸ್ಪಂದನ, ನೀಟಾಗಿ ಎಲ್ರು ಕಾಣಂಗ್ ಇಟ್ಕೊಳ್ಳಿ. ನನ್ನ ಚರಿತೆ
ಹಿಂಗ್ ಕೂಡ್ಸ್ಬೇಕಮ್ಮ ಹಿಂಗೆಲ್ಲ.
ನನಗೆ ಹಿಡ್ಕೊಳಕ್ ಆಗ್ತಿಲ್ಲ ಗುರು. ಬಜರಂಗಿ. ಏನ್ ಶ್ರದ್ಧೆ, ಏನ್ ಅಜ್ಜಿ ನೋಡು, ಅಜ್ಜಿ ತೋರ್ಸ, ಅಜ್ಜಿ ಫೋಕಸ್ ಮಾಡಿ.
ಉಳ್ ಉಳ್ ಮಾಡಿ ಕೈ ಮುಗಿತಾಳೆ.
ಏನ್ ಶ್ರದ್ಧೆ, ಏನ್ ಭಕ್ತಿ, ಏನ್ ವಿನಯ. ಅಪ್ಪ ಅಪ್ಪ, ದೇವ್ರು ಒಲ್ದು ಬಂದ್ಬಿಡ್ಬೇಕು.
ಒಂದ್ ಪೈಸೆ ಮಾಡು ಅಂದ್ರೆ ನಾನು 5 ರೂಪಾಯಿ ಬರ್ತೀನಿ. ಯಾಕೆ?
ಅವಳಿಗೆ ಭಯ ಬಂದ್ಬಿಟ್ಟಿದೆ.
ಚರ್ಚಿ ಚರ್ಚ ಅಲ್ಲ, ಏನು
ಒಂದೇ ವರ ಕೇಳು. ಊರಾ?
ಕಸ ಪುಯೇಸಿ ಅಂತ ಕಸ ಬಬ್ಬ ತಂದೇನು.
ನಾನ್ ಇಷ್ಟ ಪಡೋದೆಲ್ಲ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಸೆಕೆಂಡ್ ಒಂದು ನನ್ ಮನೆ, ನಾನೊಂದು ನಾನ್ ಅನ್ಕೊಂಡಿರೋ ಮನೆ ತರ ಕಟ್ತಾ ತರ ಆಶೀರ್ವಾದ ಮಾಡ್ಲಿ. ಥರ್ಡ್ ಒಂದು ನನ್ ಮಕ್ಳು ಒಳ್ಳೆ ವಿದ್ಯಾಭ್ಯಾಸ ಕಲ್ತಿ ಒಳ್ಳೆ ಬುದ್ಧಿ ಕಲೀಲಿ.
Thank you thank you.
ಅಂದ್ರೆ ಕಲ್ತಿಲ್ಲ ಅಂತಂದ್ರೆ ಕೇಳ್ತಾರ ದೇವ್ರ ಹತ್ರ, ಅದ್ ಅರ್ಥ ಆಯ್ತಲ್ಲ ಅವಳಿಗೆ. ಈಗ ನಮ್ಗೆಲ್ಲರಿಗೂ ಬುದ್ಧಿ ಐತೆ, ಅದಕ್ಕೆ ಕೇಳ್ತಾರ ದೇವ್ರ ಹತ್ರ.
ಯಪ್ಪ.
ಇದು ಸೆಕೆಂಡ್ ಡೇ ನೈಟ್ ಮಾಡಿರೋ ಪೂಜೆ. ಹೋಮ ಎಲ್ಲ ಇವಾಗ ಶುರು ಮಾಡಿದ್ರು. ನಾಳೆ ಬೆಳಿಗ್ಗೆನೂ ಹೋಮ ಇರುತ್ತೆ, ಅಂದ್ರೆ ಥರ್ಡ್ ಡೇ. ಅವಾಗ ನನ್ನ ತಮ್ಮ, ನನ್ನ ತಮ್ಮನ ವೈಫ್ ಎಲ್ಲ ಕುತ್ಕೊಂತಾರೆ. ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಅಲ್ಲಿಗೆ ಹೋಗೋಕ್ಕಾಗಿಲ್ಲ ನಾನು. ನಾಳೆ ಬೆಳಿಗ್ಗೆ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾರೆ, ಲಿಂಗ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾರೆ. ಸ್ವಲ್ಪ ನಮ್ಮನೇಲಿ ವಿಡಿಯೋಸ್ಗಳು ಮಾಡೋಕ್ಕೆ ನಾಚ್ಕೊಂತಾರೆ, ಯಾರು ವಿಡಿಯೋ ಮಾಡ್ಕೊಡಲ್ಲ. ನನ್ನ ತಮ್ಮಂಗೆ ಎಷ್ಟೋ ಹೇಳ್ದೆ ಮಾಡು ಅಂತ, ಅವ್ನು ಮಾಡೇ ಇಲ್ಲ, ಅದೊಂದು ಮಿಸ್ ಆಯಿತು.
ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಲಕ್ಷ್ಮೀ ರಂಗನಾಥ ಸ್ವಾಮಿ. ಶ್ರೀ ಅಸ್ತಿ ಶಿಖರೋಜ್ವಲಬಾಲಿಕಾತಂ
ಫ್ರೆಂಡ್ಸ್, ಗಾಡಿ ಓಡ್ಸಕ್ ಬರಲ್ಲ ಇವರಿಗೆ, ಸುಮ್ಮನೆ ಡೌ ಮಾಡ್ತಿದ್ದಾರೆ, ವಿಡಿಯೋ ಮಾಡ್ತಿದೀವಿ ಅಂತ ಡೌ ಮಾಡ್ತಿದ್ದಾರೆ ಫ್ರೆಂಡ್ಸ್.
ನಮ್ಮ ಅಮ್ಮನ ಕಣ್ಣಿಗೂ ದಪ್ಪ ಕಾಣಿಸಲ್ಲ. ನಾನಾ 65.
ಇದು ಇವತ್ತಿನ ಔಟ್ಫಿಟ್ ಅವರು. ಇದು ಮಚ್ಚಿದ. ಯಾರು ಸೇರ್ತವ್ರ ಅದಕ್ಕೆ.
ಅಂದರೆ 2 ಡೇಸ್ ಬ್ಯಾಕು ಕಳಶ ಹೊತ್ಕೊಬಂದಿದ್ವಲ್ಲ, ಅದನ್ನೆಲ್ಲ ಇಲ್ಲಿ ಇಟ್ಟಿದ್ರಲ್ವ, ಈಗ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹಿಂದೆ ಕೊಟ್ಟರೆ ಅವರು ಗೋಪುರ ಮೇಲೆ ಇಟ್ಟಿರೋ ಕಳಶಕ್ಕೆ ಇದರಲ್ಲಿ ಅಭಿಷೇಕ ಮಾಡ್ತಾರೆ. ಅವರು ಎಲ್ರದ್ದು ನೇಮ್ ಬರ್ಕೊಂಡಿದ್ರು, ಆ ನೇಮ್ ಪ್ರಕಾರ ಕರಿತಾಯಿದ್ರು, ಒಬ್ಬೊಬ್ಬರೇ ಈಸ್ಕೊಂಡು ಹೋಗ್ತಾಯಿದ್ವಿ. ಪುರೋಹಿತರು ಯಾವ ಟೈಮಿಂಗ್ಸಲ್ಲಿ ಹೇಳಿದ್ರು ಅದೇ ಟೈಮಿಂಗ್ಸಲ್ಲಿ ಎಲ್ಲ ಪೂಜೆಗಳು ವ್ಯವಸ್ಥಿತವಾಗಾಯಿತು. ತುಂಬ ಖುಷಿ ಆಯಿತು ಎಲ್ರಿಗೂ.
3 ದಿವಸ ಅಲ್ಲೇ ಊಟಕ್ಕೆ ವ್ಯವಸ್ಥೆ ಮಾಡಿದರು. ನಮ್ಮ ಚಿಕ್ಕಪ್ಪ ಭಟ್ರು, ಅವ್ರ ಕೈಲೇ ಅಡುಗೆ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. 2 ದಿನ ಸಿಂಪಲಾಗಿ ಅಡುಗೆ ಮಾಡಿಸಿದ್ರು, ಅಂದರೆ ಫಸ್ಟ್ ಡೇ ಸೆಕೆಂಡ್ ಡೇ. ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನು ಥರ್ಡ್ ಡೇ ಎಲ್ಲರಿಗೂ ಊಟಕ್ಕೆ ಹೇಳಿದ್ರು, ಅಂದರೆ ಒಂದು 2000 ಜನಕ್ಕೆ ಊಟಕ್ಕೆ ಹೇಳಿದ್ರು. ಅಷ್ಟು ಜನಕ್ಕೂ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಎಲ್ಲ ವ್ಯವಸ್ಥಿತವಾಗಿ ಊಟ ಎಲ್ಲ ಬಡಿಸಿದ್ರು. ಬಿಸಿಲು ಸ್ವಲ್ಪ ಕಮ್ಮಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅಕ್ಕಪಕ್ಕದೂರವರು ಇನ್ನೂ ಸ್ವಲ್ಪ ಜನ ಸೇರ್ತಾಯಿದ್ರು. ತುಂಬ ಬಿಸಿಲಿತ್ತು, ಹಂಗಾಗಿ ಸ್ವಲ್ಪ ಜನ ಕಡಿಮೆ ಅನ್ನಿಸ್ತು. ನನಗೆ ಈ ಸಲ ಅಮ್ಮನ ಮನೆ ಬಂದಿದ್ದಕ್ಕಿಂತ ದೇವಸ್ಥಾನಕ್ಕೆ ಬಂದಿದ್ದೀನಿ ಅನ್ನೋದೇ ಖುಷಿ. ಯಾಕಂದರೆ 3 ಡೇಸ್ ಫುಲ್ಲು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು ದೇವಸ್ಥಾನದಲ್ಲೇ. ಚೆನ್ನಾಗಿತ್ತು. ಯಾವಾಗಲೂ ಮಾಮೂಲಿ ಮನೆಗೆ ಬರ್ತಾಯಿದ್ದೆ, ಅವ್ರೇನಾದರೂ ಸ್ಪೆಷಲ್ ಮಾಡ್ತಾಯಿದ್ರು, ತಿಂತಾಯಿದ್ವಿ, ಹೋಗ್ತಾಯಿದ್ವಿ. ಇದೊಂಥರ ಚೆನ್ನಾಗಿದೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಯಾವ ಥರ ವೀಡಿಯೋಸ್ ಮಾಡ್ಬೋದು ಅಂತ ಕಮೆಂಟ್ ಮಾಡಿ.
ಉಮೇಶ್ ಅಣ್ಣ ಮೊಮ್ಮಗಳು.
ಇಲ್ಲಿಂದ ಅವ್ರ ಅಮ್ಮ ನೋಡ್ತಾಳಲ್ಲ,
ಅಮ್ಮ ಯಾರು?
ಅಲ್ಲಿ ಕೂತಿದಾರಲ್ಲ ಬ್ಲೂ ಕಲರ್ ಡ್ರೆಸ್ಸು.
ಶ್ರೇಯತ್ತೆ ಅವರೇ, ಹಾಗೆ ನೀ ಇಲ್ಲಿ.
ಬಾಯ್.
ನಾನು ಎತ್ಕೋತೀನಿ, ಇಟ್ಕೊಳ್ಳಮ್ಮ.
ಬರಲ್ಲ.
ಆ ಚಿಕ್ಕ ಪಪ್ಪನ ಹಿಡ್ಕೊಂಡು ಎಲ್ರು ಅಯ್ಯೋ ಅನ್ಸ್ತವ್ರೆ ಗೈಸ್.
ಓಯ್ ಓಯ್, ಏನ್ ಹೆಸರು ನಿಂದು? ಏನಪ್ಪ ಹೆಸರು? ಓನು ಮನೆ ಹೆಸರು? ಒಳ್ಳೆ ನೋಡ್ತದದು.
ಎರಡೇ.
ಇದೇ ನೋಡಿ ಲಿಂಗ ಪ್ರತಿಷ್ಠಾಪನೆ ಮಾಡಿರೋದು ಸಿದ್ದೇಶ್ವರ ದೇವಸ್ಥಾನ. ಆ ಕಡೆ ಬಂದು ವೀರಾಂಜನೇಯ ದೇವಸ್ಥಾನ. ಈ ವಿಡಿಯೋಸಲ್ಲಿ ಏನಾದರೂ ತಪ್ಪಾಗಿದ್ರೆ ಅಥವಾ ನಾನೇನಾದರೂ ಸರಿಯಾಗಿ ಹೇಳಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ಇನ್ನೂ ನನಗೆ ನಿಮ್ಮ ಪ್ರೋತ್ಸಾಹ ಸಪೋರ್ಟು ಹೀಗೆ ಇರಬೇಕು. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋ ಪ್ರಯತ್ನ ಮಾಡ್ತೀನಿ. ಯಾವ ಥರ ವೀಡಿಯೋಸ್ ಮಾಡ್ಬೋದು ಅಂತ ನೀವು ಸಹ ನನಗೆ ಕಮೆಂಟ್ ಮೂಲಕ ಸಜೆಷನ್ ಕೊಡ್ಬೋದು. Thank you so much.